ಇವತ್ತು ಒಂದು ಸಂಕಲ್ಪ ಮಾಡಿ ಎಲ್ಲರೂ, ನೀರು ತಿನ್ನಬೇಕು, ಊಟ ಕುಡಿಬೇಕು. ಒಂದು ತುತ್ತು ಮೂವತ್ತೆರಡು ಬಾರಿ ಅಗಿದು ಅದರಲ್ಲಿ ಹೆಚ್ಚು ಲಾಲಾರಸ ಸೇರಿಸಿ ಅದನ್ನು ನೀರು ಮಾಡಿಕೊಂಡು ನುಂಗಬೇಕು. ಅದೇ ಊಟ ಕುಡಿಯೋದು. ನೀರು ಸ್ವಲ್ಪ ಸ್ವಲ್ಪ ಕುಡಿಬೇಕು, ನಿಧಾನವಾಗಿ ಕುಡಿಬೇಕು, ಅದರಲ್ಲಿ ಲಾಲಾರಸ ಸೇರಬೇಕು ನೀರು ಕುಡಿಯುವಾಗ ಸಹ. ಊಟ ಮಾಡಿದ ತಕ್ಷಣ ಅಂತೂ ದಯವಿಟ್ಟು ಯಾರೂ ನೀರು ಕುಡಿಬಾರದು. ಊಟ ಮಾಡಿದ ಒಂದು ಗಂಟೆ ಬಿಟ್ಟು ನೀರು ಕುಡಿಯೋದು, ಊಟ ಮಾಡೋದ್ರಿಂದ ಅರ್ಧ ಗಂಟೆ ಕನಿಷ್ಠ ಮುಂಚಿತವಾಗಿ ಕುಡಿಯೋದು, ನೀರು ಯಾವಾಗಲೂ ಕೆಳಗಡೆ ಕುಳಿತುಕೊಂಡು ಕುಡಿಯೋದು. ನಿಂತ್ಕೊಂಡು ಕುಡಿದ್ರೆ ಎಸಿಡಿಟಿ, ಗ್ಯಾಸ್ಟ್ರಿಕ್ಕು ಎಲ್ಲ one plus one one plus two ಅಂತಾರಲ್ಲ, ಹಂಗೆ ಬಹುಮಾನ ರೂಪದಲ್ಲಿ ನಮ್ಮ ಜೊತೆ ಬರ್ತಾವೆ. ಅದಕ್ಕೆ ಯಾವಾಗಲೂ ಕೆಳಗಡೆ ಮಂಡಿ ನೋವು, ನಿಂತ್ಕೊಂಡು ನೀರು ಕುಡಿಯೋದ್ರಿಂದ ಮಂಡಿ ನೋವು ಬರ್ತದೆ ಅಂತ ರಿಸರ್ಚ್ನಲ್ಲಿ ಸಾಬೀತಾಗಿದೆ. ಅದರಿಂದ ಯಾವಾಗಲೂ ಕೆಳಗಡೆ ಕುಳಿತುಕೊಂಡು ಕುಡಿಯುವಂಥ ರೂಢಿ ನಾವು ಮಾಡಬೇಕು.